ನಾಲಿಗೆಗೂ ರುಚಿರಬೇಕು, ದೇಹಕ್ಕೂ ಹಿತವಾಗಿರಬೇಕು. ಅಂತಹ ಊಟ ಇದ್ದರೆ ಯಾರಿಗೂ ಬೇಡ. ನೋಡಿ, ಬಣ್ಣ ನೋಡಿದ್ರೇ ಕೂಡ ಒಂದಿಷ್ಟು ಹಾಕ್ಕೊಬಿಡೋಣ ಅನಿಸುತ್ತೆ. ಬೇಕಾದಂಥ ಸಾಮಗ್ರಿಯನ್ನು ತೆಗೆದಿಟ್ಕೊಂಡಿದ್ದೀನಿ. ಇವತ್ತು ನಾವು ಶುಂಠಿಯ ಒಂದು ಚಟ್ನಿಯನ್ನು ಹೇಗೆ ಮಾಡೋದು ಅಂತ ಕಲ್ತ್ಕೊಂಡ್ಬಿಡೋಣ. ಒಂದು ಮುಷ್ಟಿ ಶುಂಠಿಯನ್ನು ತಗೊಳ್ಳೋಣ, ಒಂದಿಷ್ಟು ಬೆಳ್ಳುಳ್ಳಿಯನ್ನು ತಗೊಳ್ಳೋಣ. ಚೆನ್ನಾಗಿ ಅದನ್ನು ಕಟ್ ಮಾಡಿ ಸೈಡ್ಗೆ ತೆಗೆದಿಟ್ಕೊಂಡ್ಬಿಡೋಣ. ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡ್ರೆ ಬಹಳ ದಿನ ಉಪಯೋಗಿಸ್ಕೋಬೋದು. ಈ ಹಸಿ ಶುಂಠಿ ಸಿಗುತ್ತೆ ಮಾರ್ಕೆಟ್ಗೆ ಹೋದರೆ ಹೇಗಿದ್ರು. ಅದರ ಮೇಲಿನ ಒಂದು ಲೇಯರನ್ನು ನಿಧಾನವಾಗಿ ತೆಗೆದಿಟ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಳ್ಳೋಣ. ಈ ಶುಂಠಿ ತುಂಬ ಒಳ್ಳೆಯದು ದೇಹಕ್ಕೆ. ಇದನ್ನು ಸಾಮಾನ್ಯವಾಗಿ ಒಣ ಶುಂಠಿ ಪೌಡ್ರನ್ನು ಕೂಡ ಮಾಡಿ ಇಟ್ಕೊಳ್ತೀವಿ. ನಾನು ಯಾವ ರೀತಿಯಾಗಿ ತುಂಬ ದಿನದವರೆಗೆ ಅದರದ್ದು ಒಂದು ಚಟ್ನಿ ಉಪ್ಪಿನಕಾಯಿ ಥರ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಬಂಡಿಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಉದ್ದಿನಬೇಳೆ ಹಾಕ್ಕೊಂಡೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ, ಒಣಮೆಣಸು ಹಾಕ್ತೀನಿ. ಅದ್ರ ಜೊತೆಗೆ ಬೇಕಾದಂಥ ಸಾಮಗ್ರಿ ಎಲ್ಲವನ್ನ ಇಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಚೆನ್ನಾಗಿ ಹುರಿದ್ಕೊಂಡ್ಬಿಡೋಣ. ಸಾಸಿವೆಯನ್ನು ಕೂಡ ಹಾಕಿ ಚಟಪಟ ಅನ್ನೋ ರೀತಿಯಲ್ಲಿ ಹುರಿದ್ಕೊಂಡಾಗ ಪರಿಮಳಕ್ಕೆ ಇಂಗು ಸೇರಿಸೋಣ. ಸ್ವಲ್ಪ ದೇಹಕ್ಕೆ ಒಳ್ಳೆಯದು ಅರಿಶಿನ ಪುಡಿಯನ್ನು ಸೇರಿಸ್ಕೋಬೇಕು. ಇದೆಲ್ಲ ಬೇಕು ನಮ್ಮ ದೇಹಕ್ಕೆ. ಜೊತೆಗೆ ಕರಿಪತ್ತ ಇದನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿದ್ಕೊಂಡ್ಬಿಡೋದು. ಹುರಿದ ಮೇಲೆ ಅದನ್ನು ತಣ್ಣಗಾಗೋದಕ್ಕೆ ಸೈಡಿಗೆ ಇಟ್ಕೊಳ್ಳೋಣ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ. ನಾನು ನಿಮ್ಮ ಜೊತೆಗೆ ನನ್ನ ಒಂದು ಅಡುಗೆಯನ್ನು ಅಥವಾ ಯಾವುದೇ ವಿಚಾರವನ್ನು ಹಂಚ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ಶುಂಠಿಯ ಪೀಸನ್ನು ಬಂಡಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಹಾಕಿ ಚೆನ್ನಾಗಿ ಹುರಿದ್ಕೊಳ್ಳೋದು. ಯಾಕೆ ಅಂತಂದರೆ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ಬೆಳ್ಳುಳ್ಳಿಯನ್ನು ಕೂಡ ಸ್ವಲ್ಪ ಹೊಂಬಣ್ಣ ಬರಬೇಕು, ಆ ರೀತಿಯಾಗಿ ಹುರಿತಾ ಇರಬೇಕು. ಚಿಕ್ಕ ಸಿಮ್ಮನ್ನು ಲೋ ಸಿಮ್ಮನ್ನು ಮಾಡಿಕೊಂಡು ಹುರಿಯೋಣ. ಹುರಿದ್ಬಿಟ್ಟು ಅದನ್ನು ಪಕ್ಕದಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ನಾನು ಏನು ಹುರಿದಿಟ್ಕೊಂಡಿದ್ದೀನಲ್ಲ ಮಸಾಲೆ ವಸ್ತು ಎಲ್ಲ, ಅದನ್ನೆಲ್ಲ ಗ್ರೈಂಡ್ ಮಾಡಿ ತಗೊಂಡಿದ್ದೀನಿ. ಅದ್ರ ಜೊತೆಗೆ ತಣ್ಣಗಾಗಿದೆ ಅದನ್ನು ಕೂಡ ಏನು ಶುಂಠಿ ಎಲ್ಲ ಇದೆಯಲ್ಲ ಅದನ್ನು ಕೂಡ ಗ್ರೈಂಡ್ ಮಾಡಿ ತೆಗೆದಿಟ್ಕೊಂಡೆ. ಬಂಡಿಯಲ್ಲಿ ಮೊದಲೇ ನಾನೇನು ಮಾಡಿಟ್ಕೊಂಡಿದ್ದೆ ಅಂದರೆ ಸ್ವಲ್ಪ ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ. ಅದನ್ನು ಹಾಕಿಬಿಟ್ಟು ಅದ್ರ ಜೊತೆಗೆ ಬೆಲ್ಲವನ್ನು ಹಾಕ್ತೀನಿ, ಮೆಣಸಿನ ಪುಡಿ ಹಾಕ್ತೀನಿ, ಉಪ್ಪನ್ನು ಹಾಕ್ತೀನಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ತಿರುಗಿಸ್ತಾ ಇರೋಣ. ಸ್ವಲ್ಪ ಪಾಕ ಬರೋ ರೀತಿಯಲ್ಲಿ, ಅದರಲ್ಲಿ ಕೂಡ ನೀರಿನ ಅಂಶ ಇರಬಾರ್ದು. ಅದನ್ನು ಸ್ವಲ್ಪ ತಣ್ಣಗಾಗಿಸ್ಬಿಟ್ಟು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನೆಲ್ಲ ಮಸಾಲ ಪೌಡರು, ಅದ್ರ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ, ಅದಕ್ಕೆ ಇದನ್ನು ಸೇರಿಸ್ಬಿಟ್ಟು ನೀರನ್ನು ಸೇರಿಸ್ತಾ ಇಲ್ಲ, ಅದನ್ನು ಸ್ವಲ್ಪ ಗಟ್ಟಿಯ ಗಾತ್ರದಲ್ಲೇ ಇರ್ತದೆ. ಆ ಚಟ್ನಿಯನ್ನು ಮಾಡಿಬಿಟ್ಟು ತೆಗಿತಾ ಇದ್ದೇನೆ. ನೋಡಿ, ನಿಮಗೆ ನೋಡಿದಾಗ ಗೊತ್ತಾಗುತ್ತೆ, ಸ್ವಲ್ಪ ಆಯಿಲಿ ಥರ ಅನಿಸುತ್ತೆ. ಯಾಕೆಂದರೆ ನಾವು ಅದನ್ನು ತುಂಬ ದಿನದವರೆಗೆ ಇಟ್ಕೋಬೇಕಲ್ವ, ಸ್ವಲ್ಪ ಎಣ್ಣೆಯನ್ನು ಹಾಕಲೇಬೇಕಾಗತ್ತೆ. ಅದ್ರ ಮೇಲಿಂದ ಒಂದು ಒಗ್ಗರಣೆಯನ್ನು ಕೊಟ್ಬಿಡೋಣ.
ಒಗ್ಗರಣೆಗೆ ಮತ್ತು ಉದ್ದಿನ ಬೇಳೆಯನ್ನು ಹಾಕೋಣ. ಅದರ ಜೊತೆಗೆ ಸಾಸಿವೆ ಕಾಳನ್ನು ಹಾಕ್ತೀನಿ. ಅದು ಸ್ವಲ್ಪ ಉಬ್ಬಿ ಪಟಪಟ ಅಂತ ಅವಾಜ್ ಬರಬೇಕು, ಅಂದಾಗ ಮಾತ್ರ ಚೆನ್ನಾಗಿರತ್ತೆ. ಈ ರೀತಿಯಾಗಿ ಒಗ್ಗರಣೆಯನ್ನು ಮೇಲಿಂದ ಹಾಕಬೇಕು ಮತ್ತೊಮ್ಮೆ, ಅಂದರೆ ಹಾಳಾಗಲ್ಲ. ಒಣಮೆಣಸನ್ನು ಹಾಕ್ತಾಯಿದ್ದೀನಿ, ಜೊತೆಗೆ ಸ್ವಲ್ಪ ಇಂಗನ್ನು ಹಾಕ್ತೀನಿ, ಪರಿಮಳ ಚೆನ್ನಾಗಿ ಬರುತ್ತೆ. ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದೆಲ್ಲವನ್ನು ಹಾಕಿಬಿಟ್ಟು ಮೇಲಿಂದ ಒಗ್ಗರಣೆಯನ್ನು ಸ್ಪ್ರೆಡ್ ಮಾಡಿಬಿಡೋಣ, ಹರಡ್ಬಿಡೋದು. ಅದನ್ನು ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡೋದು. ಈ ರೀತಿ ಮಾಡಿದ ಮೇಲೆ ನೀವು ಯಾವುದಾದ್ರೂ ಒಂದು ಏರ್ ಟೈಟ್ ಬಾಕ್ಸಲ್ಲೋ ಅಥವಾ ಭರಣಿಯಲ್ಲೋ ಹಾಕಿ ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಕೂಡ ಇಟ್ಕೋಬೋದು. ದೇಹಕ್ಕೆ ಕೂಡ ಒಳ್ಳೆಯದು, ಜೀರ್ಣಕಾರಿ, ಬಾಯಿಗೆ ಕೂಡ ರುಚಿ ಸಿಗುತ್ತೆ. ನೀವು ಕೂಡ ಮಾಡಿ ಫ್ರೆಂಡ್ಸ್, ಟೇಸ್ಟ್ ಹೇಗಿದೆ ಅಂತ ನನ್ನ ಜೊತೆಗೆ ಕಾಮೆಂಟ್.
Thank you for watching.